ಬಸ್ ತಡೆದು ವಿದ್ಯಾರ್ಥಿಗಳ ಪ್ರತಿಭಟನೆ, ಎಸ್ಎಫ್ಐ ಮಧ್ಯಪ್ರವೇಶ. ಕನಕಗಿರಿ ತಾಲೂಕಿನ ಸುಳೇಕಲ್ ಗ್ರಾಮಗಳಿಂದ ಸುಮಾರು ನೂರಾರು ವಿದ್ಯಾರ್ಥಿಗಳು ಶಾಲೆ ಮತ್ತು ಕಾಲೇಜುಗಳಿಗಾಗಿ ಉನ್ನತ ಶಿಕ್ಷಣಕ್ಕಾಗಿ ನಗರ ಪ್ರದೇಶಗಳಿಗೆ ತೆರಳಲು ಗಂಗಾವತಿ ಕನಕಗಿರಿ ಮಾರ್ಗದಲ್ಲಿ ಬಸ್ ಸೌಲಭ್ಯ ಇಲ್ಲದ ಹಿನ್ನೆಲೆಯಲ್ಲಿ ದೈನಂದಿನ ತರಗತಿಗೆ ಹಾಜರಾಗಲು ಸಾಧ್ಯವಾಗುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಬಸ್ ತಡೆದು ಆಕ್ರೋಶ ವ್ಯಕ್ತಪಡಿಸಿದರು. ಬಡ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಾರಿಗೆ ಸೌಲಭ್ಯ ಲಭ್ಯವಿಲ್ಲದ ಕಾರಣ ಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸುವುದೇ ಕಷ್ಟಕರವಾಗಿದೆ. ಸಾರಿಗೆ ಇಲಾಖೆಯ ಅವ್ಯವಸ್ಥೆಯಿಂದ ಹಲವಾರು ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಈ ಹೋರಾಟಕ್ಕೆ ಭಾರತ ವಿದ್ಯಾರ್ಥಿ ಫೆಡರೇಷನ್ ಕನಕಗಿರಿ ತಾಲೂಕು ಸಮಿತಿ ಮಧ್ಯಪ್ರವೇಶ ಮಾಡಿ ಪ್ರತಿಭಟನೆಯನ್ನ ಬೆಂಬಲಿಸಿ ಕೂಡಲೇ ಸ್ಥಳಕ್ಕೆ ಸಾರಿಗೆ ವ್ಯವಸ್ಥಾಪಕರ ಪರವಾಗಿ ಕಚೇರಿ ಸಿಬ್ಬಂದಿ ಬಂದು ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿದರು. ಎಸ್ಎಫ್ಐ ಕನಕಗಿರಿ ತಾಲೂಕು ಅಧ್ಯಕ್ಷ ಹನುಮೇಶ್ ಮಾತನಾಡಿ, ಸ್ಥಳೀಯ ಅಧಿಕಾರಿಗಳು ಸುಳೇಕಲ್ ಗ್ರಾಮಕ್ಕೆ ಪ್ರತ್ಯೇಕ ಬಸ್ ಬಿಡಬೇಕು ಮತ್ತು ತಕ್ಷಣ ಮಾರ್ಗದಲ್ಲಿ ಓಡಾಡುವ ಬಸ್ಗಳು ನಿಲ್ಲಿಸಲು ವ್ಯವಸ್ಥೆ ಮಾಡದಿದ್ದಲ್ಲಿ ಹೋರಾಟವನ್ನ ಜಿಲ್ಲಾ ಮಟ್ಟಕ್ಕೆ ವಿಸ್ತರಿಸಲಾಗುವುದೆಂದು ಎಚ್ಚರಿಕೆಯ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಶಿವಕುಮಾರ್, ಸಹ ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ, ಮುಖಂಡರಾದ ಲಕ್ಷ್ಮಣ್, ಬಸವರಾಜ್, ಶರಣಬಸವ ಮತ್ತು ನೂರಾರು ವಿದ್ಯಾರ್ಥಿಗಳು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಬಸ್ ಸೈಡ್ ಹಾಕಂದ್ರೆ ಹಾಕಬಿಟ್ರಿ ಇವಾಗ ಅವ್ರು ಕಂಡಕ್ಟರ್. ಏ ಎಲ್ಲರೂ ನಿಂದ್ರಲ್ಲ ಅಂತೇಳಿ ನಿಲ್ಸಾರ ನೋಡ್ರಿ ಅಷ್ಟೇ ಈಗ.
ಯಾವ ಕಾರಣಕ್ಕೆ ಇದು ಬಸ್ ಗಾಡಿ ನಿಂದಿರ್ಸಿದ್ರು?
ಒಂದು ಸ್ಟೂಡೆಂಟ್ ಮೇಲೆ ಕೈ ಮಾಡ್ಯಾನ್ರಿ ಅವ್ ಕಂಡಕ್ಟರ್.
ಸ್ಟೂಡೆಂಟ್ ಮೇಲೆ ಕಂಡಕ್ಟರ್ ಕೈ ಮಾಡಿದಾರೆ. ಯಾರು ಯಾರು ಕಂಡಕ್ಟರ್? ಗಾಡಿ ಯಾಕೆ ಸೈಡ್ ಹಾಕಿರಿ?
ಸೆಟ್ರೆ ಮಾತಾಡ ಸರ, ಒಂದ್ ಮಾತು ಹೇಳ್ರಿ.
ಗಾಡಿ ಯಾಕೆ ಸೈಡ್ ಹಾಕಿರಿ? ಹೇಳ್ರಿ.
ಬಸ್ ಏನು ಮುಂದೆ ಕೊಡಕ್ ಹೋದ್ರ ಹುಡುಗರು ಬಂದು ನಮ್ಮನ್ನ ಹೊಡ್ಯಾಕತ್ತಾರ್ರಿ, ಹೌದ್ರಾ?
ಮೀಡಿಯಾ ಅವ್ರಿ ಯಾವ ಸಲುವಾಗಿ, ಯಾವ್ದು ಕಾರಣಕ್ಕೆ ಹೊಡೆಯಕತ್ತಾರ?
ಹೇಳ್ರಿ ಸರ,
ಯಾವ ಕಾರಣಕ್ಕೆ ಹೊಡಿತಿದಾರೆ?
ಹೇಳ್ರಿ ಸರ್.
ಯಾವ ಕಾರಣಕ್ಕೆ ಹೊಡಿತಿದಾರೆ?
ಬಸ್ ಜನ ಫುಲ್ ಆಗಿದಾರ, ಅವ್ರಿಗೆ ಹತ್ತಕ್ ಆಗ್ತಾ ಇಲ್ಲ. ಜನ ಫುಲ್ ಇದ್ರು ಹತ್ತಿಸ್ಕೊಂಡು ಹೋಗ್ತಾ ಇಲ್ಲ ಅಂತೇಳಿ ಅಡ್ಡ ಬರ್ತಿದಾರೆ ಸರ್. ಅಡ್ಡ ಬಂದಿದ್ದಕ್ಕ ಎದಕ್ ಅಡ್ಡ ಬರ್ತಾರಪ್ಪ, ಗಾಲಿ ಬಿದ್ದು ಸತ್ರ ಏನ್ ಮಾಡ್ತಾರ ಅಂತ ಒಂದೇ ಟೈಮ್ ಮುಟ್ಟಿದಕ್ಕ ಬಂದು ನಮ್ಮನ್ನ ಬಡ್ದಾರ ಸರ್.
ಸರ್ ಮಗ ಸರ್, ಅಲ್ಲ ಸರ್, ಮಗ ಅಂತ ಅದಕ್ಕೆ ಕೇಳ್ರಿ.
ಪ್ರತಿಯೊಂದನ್ನು ವಿಡಿಯೋ ಪ್ರೂಫ್ ಇಟ್ಕೊಂಡಿವಿ.
ನೀವು
ನಾವೇನಾದ್ರೂ ಅದಕ್ಕೂ ಬಡಕ್ ಬರ್ತಾರೆ ಸರ್, ಅದಕ್ಕೂ ಅಡ್ಡ ಬರ್ತಾರೆ.
ಬ್ಯಾಡ ಅಂದಿಲ್ಲ ಸರ್, ನಾವು ಬಸ್ ಸೈಡ್ ಹಾಕಕ್ ಬ್ಯಾಡ ಅಂದಿಲ್ಲ. ಅವರೇ ಎಲ್ಲ ಉಂಟು ಮಾಡ್ಕೊಂಡಾರ. ಅವ್ರಿಗೆ ಬ್ಯಾಡ ಅಂದಿಲ್ಲ ಸೈಡ್ ಹಾಕಕ್.
ಬಸ್ ಸೈಡ್ ಹೋದ್ರೆ ಬಡಿಸಿದಾರೆ ಸರ್.
ಬಿಡಂಗಿದ್ರ ಓಡಿಸ್ಬಿಡ್ರಿ ಅಂತ ಹೇಳಕ್
ಹೋದ್ರೂ ಬಂದು ಹೆಂಗ್ ಬೇಕಾಗ ಮಾತಾಡೋದು, ಯಾಕ್ ಬೇಕಾಗ ಇದು ಮಾಡೋದು ಮಾಡ್ತಾರೆ ಸರ್ ಅವ್ರು.
ಸಾರ್ವಜನಿಕರು ಹೇಳ್ತಿದಾರೆ ನಿಮ್ ಗಾಡಿ ಸೈಡ್ ಹಾಕಂತ, ನೀವ್ ಯಾಕೆ ಹಾಕ್ತಿಲ್ಲ?
ಹಾ, ಹೇಳಿ ಸರ್.
ಸರ್, ಸಾರ್ವಜನಿಕರು ಮೊದ್ಲೇ ಹಾಕ್ಬೇಡ ಅಂತ ಹೇಳಿ ಮತ್ತೆ ರಿಟರ್ನ್ ಈಗ ಹಾಕಂತ ಹೇಳ್ತಿದ್ದಾರೆ ಸರ್ ಅವ್ರು.
ಹೇಳಿಲ್ಲ ಹೇಳಿಲ್ಲ ಸರ್, ಅವರೇ ಉಂಟು ಮಾಡ್ಕೊಂಡ್ರ.
ಮೊದಲು ಹೇಳಿ
ನಾವೇನ್ ಹೇಳಿಲ್ಲ ಸರ್, ಇವಾಗ ಹೇಳಕತ್ತೀವಲ್ಲ ಸರ್, ಇವಾಗ ಏನಾಗೈತೆ?
ಸೈಡ್ ಹಾಕ್ತೀವಿ, ಸಾರ್ವಜನಿಕರ ತೊಂದರೆ ಆಗೋದು ಬೇಡ ಅಂತ ಹೇಳಿ ನಾವು ಸೈಡ್ ಹಾಕಕ್ ಹೋದ್ರ ಅವ್ರೇ ಅಡ್ಡ ಬಂದು ನೀ ಹೆಂಗ್ ಹಾಕ್ತೀನಿ ನಾನು ನೋಡ್ತೀನಿ ಅಂತ ಎಲ್ರು ಬಂದು ಒಬ್ರು ಮಾತಾಡಿದ್ರ ನಾವ್ ಏನಾದ್ರು ಹೇಳ್ಬೋದು ಸರ್. ಗುಂಪಿನಾಗ ಬಂದು ಈ ತರ ಮಾತಾಡಿದ್ರೆ ನಾವ್ ಏನ್ ಹೇಳ್ಬೇಕು ಸರ್ ಅವ್ರಿಗೆ? ಸರ್, ಈಗ ಯಾರು ಒಬ್ರು ಬಂದು ನಮ್ ಜೋಡಿ ಮಾತಾಡಿದ್ರೆ ನಾವ್ ಒಬ್ರಿಗೆ ಏನಾದ್ರು ಮಾತಾಡ್ಬೋದು. ಈ ರೀತಿ ಗುಂಪಿನಾಗ ಬಂದು ಮಾತಾಡಿದ್ರೆ ನಾವು ಯಾರು ಅಂತ ಮಾತಾಡೋಣ ಹೇಳ್ರಿ
ಬಂದಿಲ್ಲ, ಯಾರು ಬಂದಿಲ್ಲ ಸರ್
ಈಗ ಸಾರ್ವಜನಿಕರು ತೊಂದರೆ ಆಗ್ತಿದೆ, ಇಲ್ಲೆಲ್ಲ ವೆಹಿಕಲ್ಸ್ ನಿಂತಿದಾವೆ, ನೀವು ಸೈಡ್ ಹಾಕಂತ ಎಲ್ಲರೂ ಒತ್ತಡ ಮಾಡ್ತಿದ್ದಾರೆ, ಯಾಕೆ ಆಗ್ತಾ ಇಲ್ಲ ಈಗಾದ್ರೂ? ಈಗಾದ್ರೂ ಯಾಕೆ ಆಗ್ತಾ ಇಲ್ಲ ನಿಮ್ಗೆ?
ಸರ್? ಮೊದ್ಲೇ ಅವ್ರು ಬೇಡ ಅಂತ ಹೇಳ್ತಿದಾರೆ ಸರ್ ಸೈಡ್ ಹಾಕೋದು.
ಸರಿ, ಮೊದಲು ಬರ್ತಾ ಇಲ್ಲ, ಈಗ ಜಾಮ್ ಆಗಿದೆ ಅಲ್ವಾ?
ಮತ್ತೆ ಬೇಡ ನೀ ಹೆಂಗ್ ಹಾಕ್ತೀನಿ ನಾನು ನೋಡ್ತೀನಿ ಅಂತ ಹೇಳ್ತಾರೆ ಸರ್ ಅವರು.
ಸರಿ ಸರಿ ರೀ, ಈಗ ಮೊದಲು ಜಾಮ್, ಈ ಮೊದಲು ಬೇಡ ಅಂದ್ರೆ ಈಗೆಲ್ಲ ಜಾಮ್ ಆಗಿದೆ ಅಲ್ಲ, ಪೇಷಂಟ್ಸ್ ಇರ್ತಾರೆ.
ಕರೆಕ್ಟ್ ಸರ್. ಈಗ ಮೊದ್ಲೇ ಸೈಡ್ ಹಾಕ್ಬೇಕು ಅಂತ ನಾವು ಸೈಡ್ ಹಾಕ್ಬೇಕಂತಾನೆ ಮಾಡಿದ್ವಿ ನಾವು.
ಇಲ್ಲ ಇಲ್ಲ ಸರ್, ಯಾವ ಮೊದ್ಲಿಲ್ಲ, ಯಾವ್ದು ಇಲ್ಲ ಅವ್ರದ್ದು, ಎಲ್ಲ ಸುಳ್ಳು, ಎಲ್ಲ ಸುಳ್ಳು ಹೇಳ್ಯಾರ ಸರ್.
ಆ ಟೈಮ್ನಾಗ ಬೇಡ ಸೈಡ್ ಅದ್ ಹೆಂಗ್ ಹಾಕ್ತೀನಿ ಅಂತ ನಾನು ನೋಡ್ತೀನಿ ಅಂತ ಹೇಳಿ ಇದು ಮಾಡಕೊಂತಾರೆ ಸರ್ ಅವ್ರು.
ಈಗ ಹಾಕಿ, ಈಗ ಹಾಕಿ, ಈಗ ಏನ್ ತೊಂದರೆ ಆಗ್ತದೆ ನಿಮ್ಗೆ?
ಸರ್, ಮತ್ತೆ ಅವರೇ ಬೇಡ ಅಂದ್ಮೇಲೆ ಮತ್ತೆ ನಾವೇನ್ ಮಾಡ್ಬೇಕು ಈಗ?
ಹೇಳಿಲ್ಲ ಸರ್ ನಾವು.
ಅವ್ರು ನಮ್ಗೆ ಹೆಂಗ್ ಬೇಕಂಗ್ ಮಾತಾಡಿದ್,
ಅವ್ರು ಮಾತಾಡಿಂದ ಮಾತಾಡ್ರಿ, ಬೇಡ
ಹೇಳ್ರಿ.
ನಮಗೆ ಹೆಂಗ್ ಬೇಕಂಗ್ ಮಾತಾಡಿ ಎದ್ ಬೇಕದ್ ಬರ್ದಿಂದ ಮತ್ತೆ ರಿಟರ್ನ್ ಈಗ ಸೈಡ್ ಹಾಕು, ನಾವ್ ಅದನ್ನ ಮಾಡು ತಗೊಂಡೋಗ ಅಂತಂದ್ರೆ ಹೆಂಗ್ ಸರ್ ಇದು?
ಯಾಕೆ ಮಾತಾಡ್ರಿ?
ಸರಿ, ನೀವು ವೈಯಕ್ತಿಕ ದ್ವೇಷ ನಡೆಸ್ತೀರಾ ಏನ್ ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡ್ತೀರಾ?
ಸರ್, ವೈಯಕ್ತಿಕ ದ್ವೇಷ ನಾವ್ ಯಾವ್ದು ಮಾಡ್ತಿಲ್ಲ ಸರ್. ನಮ್ಮ ಮೇಲೆ ಹಲ್ಲೆ ಮಾಡಿದಕ್ಕೆ ನಾವು ಇದು ಮಾಡ್ತೀವಿ
ಮಾಡ್ರಿ. ಈಗ ಸಾರ್ವಜನಿಕ ನೀವು ಈ ತರ ಮಾಡೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಾ ಇಲ್ಲ?
ಸರ್. ಸಾರ್ವಜನಿಕರಿಗೆ ತೊಂದರೆ ಆಗತ್ತಂತೇಳಿ ಮುಂಚೆ ನಾನು ಸೈಡ್ ಹಾಕಕ್ ನೋಡಿದ್ವಿ ಸರ್ ನಾವು.
ಸರಿ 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 ರೀ, ಈಗ ಹಿಂಗೆ ಇದೇ ತರ ಬಿಟ್ಕೊಂಡು ಹೋದ್ರೆ ತೊಂದರೆ ಆಗುತ್ತಾ ಇಲ್ಲ ಸಾರ್ವಜನಿಕರಿಗೆ?
ಅದನ್ನ ಇವ್ರು ತಡೆ ಹಿಡಿದ್ಮೇಲೆ ಮತ್ತೆ ನಾವ್ ಏನ್ ಮಾಡ್ಬೇಕು ಹೇಳ್ರಿ ಸರ್ ನಾವು? ಅದಕ್ಕಂತಾನೆ ನಾವು ಸಾರ್ವಜನಿಕರ ತೊಂದರೆ ಆಗದ್ ಬೇಡ ಅಂತ ಹೇಳ್ಬಿಟ್ಟು ಗಾಡಿ ಸೈಡ್ ಹಾಕಕ್ ಹೋಗಿದ್ವಿ ಸರ್ ನಾವು.
ಸರಿ, ಈಗಿನ ಪರಿಸ್ಥಿತಿ ನೋಡಿದಲ್ಲಿ ಅಲ್ಲ, ಈಗಿನ ಪರಿಸ್ಥಿತಿ ನೋಡಿದಲ್ಲಿ ಈಗ ಸಾರ್ವಜನಿಕ ತೊಂದರೆ ಆಗುತ್ತೆ ಅಂತ ಅನಿಸ್ತಿದೆನಾ ಇಲ್ಲ ನಿಮ್ಗೆ?
ಈಗ ಸೈಡ್ ಹಾಕಕ್ ಹೋದ್ರೆ ಅವಾಗ ಏನ್ ಮಾಡಿದ್ರ ಅದನ್ನ ನೋಡ್ರಿ ಸರ್ ನೀವು.
ಬೇಡ ಅಂದ್ರಲ್ರಿ ಸರ್ ಅವ್ರು.
ಆಗುತ್ತಾ ಇಲ್ಲ ರೀ ಈಗ ಸಾರ್ವಜನಿಕ ಹಾಕಿದಾಗ?
ಆಗತ್ತಾ ಈಗ?
ಮತ್ತೆ ಈಗ ಯಾಕೆ ತೆಗಿತಾ ಇಲ್ಲ ನೀವು?
ಮತ್ತೆ ಅವ್ರು ಒಬ್ರು ಹಂಗ ಅನ್ಕ, ಒಬ್ರು ಹಿಂಗ ಅನ್ಕ, ಯಾರು ಏನ್ ಮಾಡ್ಬೇಕು ಹೇಳ್ರಿ ಅದಕ್ಕ?
ನೀವು ಒಬ್ಬಿಬ್ಬರು ಮಾತು ಕೇಳ್ತೀರಾ, ಸಾರ್ವಜನಿಕರ ಮಾತು ನೋಡ್ತೀರಾ?
ಮತ್ತೆ ಅದ್ ತೆಗಿ ಅಂತ ಹೇಳಿದ್ರೆ ತೆಗಿ, ಮತ್ತೆ ಅವ್ರು ಸರಿ ಬರ್ತಾರೆ ಗಾಡಿ ಬಿಟ್ಟು.
ಈಗ ತೆಗಿರಿ. ಈಗ ಶಾಲಾ ಶಿಕ್ಷಣ ಮಕ್ಕಳು ಶಾಲೆಗೆ ಹೋಗೋ ಟೈಮ್ ಇರ್ತವೆ, ಕಾಲೇಜ್ಗೆ ಹೋಗೋ ಇರ್ತವೆ, ಪೇಷಂಟ್ಸ್ ಇರ್ತಾರ.
ತೆಗೀರಿ ತೆಗೀರಪ್ಪ, ತೆಗೀರಿ ಗಾಡಿ ತೆಗೀರಿ. ಅಲ್ಲಿ ಅಂತ ಹೇಳಕತ್ತಾರಲ್ಲ ಈಗ ಅವ್ರು.
ಅಲ್ರಿ, ಲೈನ್ ನಿಂದ್ರಿಸ್ಬೇಕ್ರಿ.
ಯಾರು ಯಾರಿಗೆ ತೊಂದ್ರೆ ಕೊಡ್ಬೇಕನ್ನೋದು ಇರಂಗಿಲ್ಲ.
ಕ್ರಾಸ್ ಮ್ಯಾಗ ಲೈನ್ ತಂದು ನಿಂತ್ರಿ.
ಎಲ್ಲರಿಗೆ ಸಾಲಿ ಕಲಿಬೇಕನ್ನೋ ಹುಡುಗರು ಇರ್ತಾವ.
ಮಾತಾಡ್ರಿ, ಒಂದ್ ಸ್ವಲ್ಪ ಅರ್ಥ ಇಲ್ಲ ಮಾತಾಡ್ಬೇಡ್ರಿ.
ಮಾತಾಡೋದು.
ಅಲ್ರಿ, ಲೈನ್ ನಿಂದ್ರಿಸ್ಬೇಕಂತ್ರಿ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಇಳಿಸಕತ್ತಾವು. ಸೈಡ್ ಹಾಕಂದ ಹೋಗ್ತಾನೆ ಅಂತ ಬಂದ್ರೆ ಹುಡ್ರು ಇಳ್ಸಕತ್ತಾವು.
ಸರ, ಈ ಬಸ್ ತೆಗೀತ್ರಿಲ್ಲ,
ಯಾರು ಏನ್ ಮಾಡ್ಬೇಕು ಅದಕ್ಕ?
ಇಲ್ಲಿ ಬರ್ರಿ. ನಿಮ್ ಡ್ರೈವರ್
ಸರ್
ಈ ಗಾಡಿ ಕಂಡಕ್ಟರ್ ನೀವಾ?
ಅಲ್ಲೇ ಅವ್ರ ಗಾಡಿ ಅಲ್ಲ ಅಲ್ಲ ಅಲ್ಲ,
ಈ ಗಾಡಿ ಕಂಡಕ್ಟರ್
ಗಾಡಿ ಡಾಕ್ಯುಮೆಂಟ್ ಇಲ್ಲ.
ಏ ಅಣ್ಣ
ಅಣ್ಣ, ಈ ಗಾಡಿ ತೆಗಿತಾರ ಇಲ್ಲ ನೀವು?
ಸರ್ ಸರ್ ಯಾರ್ದು? ನಮ್ದಲ್ಲ ಸರ್, ಡ್ರೈವರ್ ಅಲ್ಲಿದ್ದಾನೆ.
ಕಂಡಕ್ಟರ್ ಅಲ್ಲ, ಗಾಡಿ ತೆಗಿಸ್ತೀರಾ ಏನಿಲ್ಲ?
ಗಾಡಿ ಫೋನ್ ಹಚ್ಚಿದ್ವಿ ಸರ್, 112 ಫೋನ್ ಹಚ್ಚಿದ್ವಿ, ಬರ್ತಾ ಇದಾರಂತೆ.
ಓಕೆ, ಅವರು ಬರ್ತಾ ಇದ್ದಾರೆ. ಸರಿ, ನಿಮಗೆ ಇದು ತೊಂದರೆ ಆಗುತ್ತೆ ಅನಿಸ್ತಿದೆ ಇಲ್ಲ ಸಾರ್ವಜನಿಕರಿಗೆ?
ತೊಂದರೆ ಆಗುತ್ತೆ ಸರ್, ಅವ್ರು ಬಿಟ್ರಪ್ಪ ನಾವೇ ಹತ್ತೀವಿ ಸೈಡ್ಗೆ. ನಾವು ಅವಾಗ್ಲಿಂದ ಆದ್ರೂ ನಾವು ಅದನ್ನೇ ಹೇಳ್ತಾ ಇರೋದು
ಈಗ ವಿದ್ಯಾರ್ಥಿಗಳಿಗೆ ಇಲ್ಲ, ಒಂದು ನಿಮಿಷ. ಈಗ ವಿದ್ಯಾರ್ಥಿಗಳಿಗೆ ಪೇಷಂಟ್ಗಳಿಗೆ ತೊಂದರೆ ಆಗುತ್ತೆ, ಈಗ ಅವರು ಟೈಮಿಂಗಲ್ಲಿ ರೀಚ್ ಆಗಲ್ಲ, ಈಗ ಅದಕ್ಕೆಲ್ಲ ಯಾರು ಹೊಣೆ?
ಸರ್. ನಾವು ಹಚ್ಚಂತ ಹೇಳಿ ನಾವು ಹಚ್ತೀವಲ್ಲ ಸರ್, ಅವರೇ ಅವಾಗ್ಲಿಂದ ಹಚ್ಚಕ್ ಬಿಡ್ತಾ ಇಲ್ಲ, ಅವ್ರಿಗಿಂದ ಹಚ್ಚಕ್ ಬಿಡ್ತಾ ಇಲ್ಲ.
ಈಗ ಹೇಳ್ತಿದಾರಲ್ರಿ, ಈಗ ಹಚ್ಚಂತ ಹೇಳ್ತಿದಾರಲ್ರಿ, ನೀವು ಯಾಕೆ ಹಚ್ತಾ ಇಲ್ಲ?
ಹೇಳಿ ಸರ್, ಅವ್ರಿಗೆ ಹೇಳಿ ಹಚ್ಚಂತೇಳಿ, ನಮಗೆ ಓಡ್ಸಕ್ ಬರಲ್ಲ ಗಾಡಿ, ನಮ್ಗೆ ನಾವು ಕಂಡಕ್ಟರ್ ನಾವು
ಹೇಳ್ರಿ ಡ್ರೈವರ್ ಅವರು, ನೀವು ಹೇಳ್ರಿ, ಏನ್ ಬಿಡ್ತೀರಾ ಇಲ್ಲ?
ಸರ್, ಮತ್ ನಾವ್ ಬಿಡ್ತೀವಿ ಸರ್, ನಾವ್ ಬಿಡಂಗಿಲ್ಲ ಅಂತ ಹೇಳ್ತಿಲ್ಲ.
ಬಿಡ್ರಿ ಈಗ.
ಅವ್ರು ಎಲ್ಲಿ ಮುಖಂಡರದಾರ ನೋಡ್ರಿ ಸರ್, ಅವರೇ ಬೇಡ ಅಂತ ಹೇಳ್ತಿದ್ರು.
ಯಾರು ಬೇಡ?
ಅವ್ರು ನಿಂದನೆ ಮಾಡ್ರಿ ಸರ್ ಅವರು. ಹಂಗಂದ್ಮೇಲೆ ಮತ್ತೆ ನಾವೇನ್ ಮಾಡ್ಬೇಕು ಹೇಳ್ರಿ ಸರ್ ನಾವು?
ಸರಿ ರೀ, ನಿಮ್ಮ ವೈಯಕ್ತಿಕ ದೇಶಗಳು ಸೈಡ್ ಹಚ್ಚಿ ಮಾತಾಡ್ರಿ, ಸಾರ್ವಜನಿಕರಿಗೆ ಯಾಕೆ ತೊಂದರೆ ಕೊಡ್ತಿದ್ದೀರಾ ನೀವು?
ಸರ್.
ವೈಯಕ್ತಿಕ ಅಂತ
ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಇದು ವೈಯಕ್ತಿಕ ದ್ವೇಷ ಆಗುತ್ತೆ. ಯಾಕಂದ್ರೆ ಸಾರ್ವಜನಿಕರಿಗೆ ನೀವು ಮಾಡ್ಲಿಲ್ಲ ಅಂದ್ರೆ ಇದು ಒಂದೇ ವೈಯಕ್ತಿಕ ಆಗುತ್ತಾ ಏನೋ ಸಾರ್ವಜನಿಕರ ಸಲುವಾಗಿ ಆಗುತ್ತಾ?
ಮುಂಚೆನೆ ನಾವು ಅದನ್ನೇ ಮಾಡ್ತಿದ್ವಲ್ರಿ ಸರ್, ಸೈಡ್ ಹಾಕ್ಬೇಕಂತ.
ಈಗ ಹಾಕಿ.
ಇವರೇ ಬೇಡ ಅಂತ ಹೇಳಿದ್ರು.
ಈಗ ಹಾಕಿ, ಈಗ ಹೇಳ್ತಿದಾರಲ್ಲ ಸೈಡ್ ಹಾಕಂತ, ನೀವ್ ಯಾಕೆ ಹಾಕೋದಿಲ್ಲ?
ಸರ್, ನೀವು ಅದನ್ನ ಹಂಗೆ ವಿಡಿಯೋ ಮಾಡಿ ಸರ್.
ನಿಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ಹೆಸರು ಹೇಳಿ.
ನಿಮ್ ಗಾಡಿ ಸೈಡ್ ಹಾಕಿ.